ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಪ್ರೇಷಿತರ ಕಾರ್ಯಕಲಾಪಗಳು ಅಧ್ಯಾಯ ಒಂಬತ್ತು ವಾಕ್ಯ ಹದಿನಾಲ್ಕರಿಂದ. ಪ್ರಭು ಯೇಸು ಅನಾನೀಯನಿಗೆ, ನೀನು ಹೋಗು, ನನ್ನ ನಾಮವನ್ನು ಅನ್ಯ ಧರ್ಮದವರಿಗೂ ಅರಸರಿಗೂ ಇಸ್ರಾಯೇಲಿನ ಜನರಿಗೂ ಪ್ರಕಟಿಸಲು ನಾನು ಆರಿಸಿಕೊಂಡಿರುವ ಸಾಧನ ಅವನು. ಅವನು ನನ್ನ ನಾಮದ ನಿಮಿತ್ತ ಎಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಬೇಕೆಂಬುದನ್ನು ನಾನೇ ಅವನಿಗೆ ತೋರಿಸುತ್ತೇನೆ ಎಂದರು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಯೇಸು ಸ್ವಾಮಿ ಅನಾನಿನ ಮುಖಾಂತರ ಪೌಲನಿಗೆ ಹೇಳುವಂಥ ಕೆಲವು ಮಾತುಗಳನ್ನು ನಾವು ಕೇಳಿ ಕೇಳಿದೆವು. ದೇವರು ನಮ್ಮನ್ನು ಒಂದು ಉದ್ದೇಶವನ್ನಿಟ್ಟುಕೊಂಡು ಈ ಧರೆಗೆ ಕಳಿಸಿದ್ದಾರೆ. ಈ ಭೂಮಿಯಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಉದ್ದೇಶವಿದೆ. ನಾನು ಯಾಕಾಗಿ ಧರೆಗೆ ಬಂದಿದ್ದೇನೆ, ನನ್ನ ಕೆಲಸ ಏನು, ನಾನು ಈ ಭೂಮಿಯಲ್ಲಿದ್ದು ಏನು ಮಾಡಬೇಕು, ಹೀಗೆ ಪ್ರತಿಯೊಬ್ಬರಿಗೂ ದೇವರು ಒಂದು ಉದ್ದೇಶವನ್ನು ಇಟ್ಟು ಕಳಿಸಿದ್ದಾರೆ. ಪ್ರತ್ಯೇಕವಾಗಿ ದೇವರು ನಾವು ಬೈಬಲಲ್ಲಿ ನೋಡಬೇಕಾದ್ರೆ ಅನೇಕ ಜನರನ್ನು ಕರೀತಾರೆ. ಆ ಪ್ರತಿಯೊಬ್ಬರನ್ನು ಕೂಡ ಒಂದೊಂದು ಉದ್ದೇಶವನ್ನು ಇಟ್ಟುಕೊಂಡು ಕರೆದಿದ್ದಾರೆ ಮಾತ್ರವಲ್ಲ, ಅಂಥ ಒಂದು ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ನಾವೀಗ ಹಳೆ ಒಡಂಬಡಿಕೆಯಿಂದ ನೋಡಬೇಕಾದ್ರೆ ದೇವರು ಅಬ್ರಹಾಮನನ್ನು ಆರಿಸಿದ್ರು.
ಆದಿಕಾಂಡ ಅಧ್ಯಾಯ ಹನ್ನೆರಡರಲ್ಲಿ ನಾವು ನೋಡ್ತಾ ಇದ್ದೇವೆ ಎರಡನೇ ವಾಕ್ಯದಲ್ಲಿ ದೇವರು ಅಬ್ರಹಾಮನನ್ನು ಕರೀತಾರೆ. ಒಂದು ಉದ್ದೇಶವನ್ನು ಇಟ್ಟುಕೊಂಡು ದೇವರು ಆತನಿಗೆ ಹೇಳ್ತಾರೆ, ನೀನು ನಾನು ಹೇಳಿದಂತಹ ಜಾಗಕ್ಕೆ ಹೋಗಬೇಕು, ನಾನು ಹೇಳಿದಂತಹ ಊರಿಗೆ ಹೋಗಬೇಕು, ನಿನ್ನಿಂದ ನಾನು ಒಂದು ದೊಡ್ಡ ಜನಾಂಗವನ್ನು ಉಂಟು ಮಾಡುತ್ತೇನೆ ಎಂಬುದಾಗಿ ದೇವರು ಅಬ್ರಹಾಮನಿಗೆ ಹೇಳ್ತಾರೆ. ಅಂದರೆ ಅಬ್ರಹಾಮನಿಗೆ ಒಂದು ಒಳ್ಳೆಯ ಒಂದು ಉತ್ತಮ ಒಂದು ಜನಾಂಗವನ್ನು ಉಂಟು ಮಾಡಲಿಕ್ಕೆ ದೇವರು ಆರಿಸ್ತಾರೆ, ಅಥವಾ ದೇವರ ಉದ್ದೇಶ ಅದೇ. ಅದಕ್ಕಾಗಿ ದೇವರು ಅಬ್ರಹಾಮನನ್ನು ಕರೀತಾರೆ, ನಾನು ಹೇಳಿದಂಥ ಊರಿಗೆ ನೀನು ಹೋಗು, ಅಲ್ಲಿದ್ದಂಥ ಜನರಿಗೆ ನನ್ನ ಬಗ್ಗೆ ತಿಳಿಸು, ಆ ಜನರನ್ನು ನಾನು ನಿನ್ನವನನ್ನಾಗಿ ಮಾಡ್ತೇನೆ, ನಿನ್ನ ಜನರನ್ನಾಗಿ ಮಾಡ್ತೇನೆ, ಆ ಮುಖಾಂತರ ಅವರಿಗೆಲ್ಲರಿಗೂ ನೀನು ಒಂದು ಆಶೀರ್ವಾದವಾಗ್ತೀಯ. ಅಲ್ಲಿದ್ದಂಥ ಎಲ್ಲ ಜನರಿಗೆ ನಿನ್ನ ಮಾತುಗಳ ಮುಖಾಂತರ, ನಿನ್ನ ನಡತೆಯ ಮುಖಾಂತರ ನೀನು ಅವರಿಗೆ ಒಂದು ಆಶೀರ್ವಾದವಾಗಬೇಕು ಎಂಬುದಾಗಿ ದೇವರು ಅಬ್ರಹಾಮನನ್ನು ಕಳಿಸ್ತಾರೆ. ಹೀಗೆ ಅಬ್ರಹಾಮ ಬೇರೆ ತನ್ನ ಊರನ್ನು ಬಿಟ್ಟು ದೇವರು ಹೇಳಿದಂಥ ಊರಿಗೆ ಹೋಗ್ತಾನೆ. ಮಾತ್ರವಲ್ಲ, ಅಲ್ಲಿದ್ದಂಥ ಜನರಿಗೆ ಕೂಡ ಒಂದು ರೀತಿಯ ಆಶೀರ್ವಾದವಾಗ್ತಾನೆ. ಆತನ ಮುಖಾಂತರ ಅನೇಕ ಜನರಿಗೆ ದೇವರ ವಿಶೇಷವಾದ ಆಶೀರ್ವಾದ ಸಿಗುತ್ತೆ. ಹೀಗೇನೆ ಮುಂದೆ ಹೋದಾಗ ನಾವು ನೋಡ್ತಾ ಇದ್ದೇವೆ ಮೋಶೆ. ದೇವರು ಮೋಶೆಗೆ ಕೂಡ ಒಂದು ಉತ್ತಮವಾದ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಧರೆಗೆ ಕಳಿಸಿದ್ರು ಅಥವಾ ಆತನನ್ನು ಆರಿಸಿದ್ರು. ವಿಮೋಚನಾ ಕಾಂಡ ಮೂರನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರು ಮೋಶೆಗೆ ಹೇಳ್ತಾರೆ, ನಾನು ಹೇಳಿದಂಥ ಊರಿಗೆ ನೀನು ಹೋಗಬೇಕು, ಅಲ್ಲಿ ನನ್ನ ಜನರು ಕಷ್ಟಪಡ್ತಾ ಇದ್ದಾರೆ, ಅಲ್ಲಿ ನನ್ನ ಹೀಬ್ರಿಯರು ದುಃಖ ಪಡ್ತಾ ಇದ್ದಾರೆ, ಸಂಕಟ ಪಡ್ತಾ ಇದ್ದಾರೆ, ಕಷ್ಟದಲ್ಲಿದ್ದಾರೆ, ಆ ಜನರಿಗೆ ನೀನು ಬಿಡುಗಡೆ ಕೊಡಬೇಕು ಎಂಬುದಾಗಿ ದೇವರು ಮೋಶೆಗೆ ಆಜ್ಞಾಪಿಸುತ್ತಾರೆ. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಐಗುಪ್ತ್ಯದಲ್ಲಿ ಇಸ್ರಾಯೇಲರು ಅಥವಾ ಹಿಬ್ರಿಯನ್ನರು ಕಷ್ಟದಲ್ಲಿದ್ದರು, ದುಃಖದಲ್ಲಿದ್ದರು, ಸಮಸ್ಯೆಯಲ್ಲಿದ್ದರು, ನೊಂದುಕೊಂಡಿದ್ರು. ಯಾಕಂದ್ರೆ ಅಲ್ಲಿಯ ರಾಜ ಅವರಿಗೆ ಹೆಚ್ಚು ಕೆಲಸ ಕೊಡ್ತಾ ಇದ್ದ, ಕಡಿಮೆ ಊಟ ಕೊಡ್ತಾ ಇದ್ದ, ಕೆಲಸದ ಮೇಲೆ ಕೆಲಸ, ಒತ್ತಡದ ಮೇಲೆ ಒತ್ತಡ, ಈ ಎಲ್ಲ ಕಾರಣಗಳಿಂದ ಜನರು ಕಷ್ಟದಿಂದಿದ್ರು. ನಿಜವಾದ ದೇವರಿಗೆ ಮೊರೆ ಇಡ್ತಾ ಇದ್ರು, ಬೊಬ್ಬೆ ಹಾಕ್ತಾ ಇದ್ರು. ಈ ಸಂದರ್ಭದಲ್ಲಿ ದೇವರು ಮೋಶೆಯ ಮೋಶೆಯನ್ನು ಕರೀತಾರೆ. ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನೀನು ಐಗುಪ್ತಕ್ಕೆ ಹೋಗಬೇಕು, ಅಲ್ಲಿ ನನ್ನ ಜನರು ಕಷ್ಟ ಪಡ್ತಾ ಇದ್ದಾರೆ, ಆ ಜನರನ್ನು ಕಷ್ಟದಿಂದ ವಾಪಸ್ ಕರ್ಕೊಂಡು ಬರಬೇಕು, ಅವರಿಗೆ ನೀನು ಬಿಡುಗಡೆ ಕೊಡಬೇಕು ಎಂಬ ಸಂದೇಶವನ್ನು ದೇವರು ಅವರಿಗೆ ಕೊಡ್ತಾ ಇದ್ದಾರೆ. ಹೀಗೆ ಮೋಶೆಗೆ ಕೂಡ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಧರೆಗೆ ಅವರು ಕಳಿ ಕಳಿಸಿದ್ರು. ಹಾಗೆಯೇ ಮೂರನೇ ವ್ಯಕ್ತಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಜೋಶ್ವಾ.
ಮೋಶೆಯ ನಂತರ ದೇವರು ಜೋಶ್ವನನ್ನು ಐಗುಪ್ತ್ಯರ ಅಥವಾ ಈ ಇಸ್ರೇಲರ ನಾಯಕನನ್ನಾಗಿ ನೇಮಿಸ್ತಾರೆ. ಹೀಗೆ ಜೋಶ್ವ ಆ ಜನರನ್ನು ದೇವರು ಆರಿಸಿದಂಥ ನಾಡಿಗೆ ಕರ್ಕೊಂಡು ಬರ್ತಾನೆ. ದೇವರು ಜೋಶ್ವನಿಗೆ ಹೇಳ್ತಾರೆ, ನಮ್ಮ ನನ್ನ ಜನರನ್ನು ಜೇನು ಮತ್ತು ಹಾಲು ಆ ಹರಿಯುವಂಥ ಸುಂದರವಾದ ನಾಡಿಗೆ ನೀನು ಕರ್ಕೊಂಡು ಬರಬೇಕು. ಇಷ್ಟರವರೆಗೆ ಮೋಶೆ ಈ ಜನರ ನಾಯಕತ್ವ ವಹಿಸಿದ್ದ. ಕಷ್ಟ ಕಾಲದಲ್ಲಿ ಮೋಶೆ ಆ ಜನರೊಂದಿಗಿದ್ದ. ಈಗ ಮೋಶೆಯ ಕಾಲ ಮುಗಿಯಿತು, ಮೋಶೆಯ ಈ ಯಾತ್ರೆ ಕೂಡ ಮುಗಿಯಿತು. ಇನ್ನು ಮುಂದೆ ಜೋಶ್ವ, ನೀನು ಈ ಜನರನ್ನು ನೋಡಬೇಕು, ನೀನು ಈ ಜನರಿಗೆ ನಾಯಕನಾಗಬೇಕು. ಮಾತ್ರವಲ್ಲ, ಹಾಲು ಮತ್ತು ಜೇನು ಹರಿಯುವಂಥ ಆ ಸುಂದರವಾದ ನಾಡಿಗೆ ನೀನು ಅವರನ್ನು ಕರ್ಕೊಂಡು ಬರಬೇಕು ಎಂಬುದಾಗಿ ದೇವರು ಜೋಶ್ವನಿಗೆ ಒಂದು ಜವಾಬ್ದಾರಿ ಕೊಡ್ತಾರೆ. ಇಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಜೋಶ್ವ ತನಗೆ ಸಿಕ್ಕಿದಂತಹ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸ್ತಾನೆ. ಯಾಕಂದ್ರೆ ನಿಜವಾದ ದೇವರು ಸರ್ವೇಶ್ವರ ದೇವರು ಜೋಶ್ವನೊಂದಿಗಿದ್ದರು. ಆತನ ಎಲ್ಲ ಕಷ್ಟದಲ್ಲಿ ದೇವರು ಕೂಡ ಆತನೊಂದಿಗೆ ಸಹಭಾಗಿಯಾಗಿ ಮುನ್ನಕ್ಕೆ ಮುಂದಕ್ಕೆ ನಡೆಸ್ಕೊಂಡು ಹೋದ್ರು. ಹೀಗೆ ಜೋಶ್ವ ತನಗೆ ಸಿಕ್ಕಿದಂಥ ಒಂದು ಕೆಲಸವನ್ನು, ಆ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸ್ತಾನೆ. ಮಾತ್ರವಲ್ಲ, ಆ ಇಸ್ರೇಲ್ ಜನರನ್ನು ಆ ಒಂದು ಸುಂದರವಾದ ನಾಡಿಗೆ, ಫಲವತ್ತಾದ ನಾಡಿಗೆ ಕರ್ಕೊಂಡು ಬರ್ತಾನೆ. ಯಾಕಂದ್ರೆ ದೇವರ ಉದ್ದೇಶ ಕೂಡ ಅದೇ ಆಗಿತ್ತು. ದೇವರು ಅದಕ್ಕಾಗಿಯೇ ಜೋಶ್ವನನ್ನು ನಾಯಕನನ್ನಾಗಿ ಮಾಡಿದ್ರು, ಒಂದು ವಿಶೇಷವಾದ ಕರೆಯನ್ನು ಕೊಟ್ಟಿದ್ರು. ಹೀಗೇನೆ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಆನಂತರ ದೇವರು ಅನೇಕ ಪ್ರವಾದಿಗಳನ್ನು ಕರೆಯುತ್ತಾರೆ. ಎಲ್ಲ ಪ್ರವಾದಿಗಳ ಉದ್ದೇಶ ಒಂದೇ, ಅವರೆಲ್ಲರೂ ದೇವರ ಸ್ವರವಾಗಿ ಜನರಿಗೆ ಶುಭವಾರ್ತೆಯನ್ನು, ದೇವರ ವಾಕ್ಯವನ್ನು ಸಾರಬೇಕಾಗಿತ್ತು. ಪ್ರತ್ಯೇಕವಾಗಿ ನಾವು ಯೆಶಾಯ ಪ್ರವಾದಿಯನ್ನು ನೋಡಬೇಕಾದ್ರೆ ದೇವರು ಯೆಶಾಯ ಪ್ರವಾದಿಯನ್ನು ಕರೀತಾರೆ. ಯಾಕಂದ್ರೆ ಯೆಶಾಯ ಪ್ರವಾದಿಯ ಮುಖಾಂತರ ದೇವರು ಆತನಿಗೆ ಒಂದು ಒಳ್ಳೆಯ ಒಂದು ಉತ್ತಮವಾದ ಒಂದು ಜವಾಬ್ದಾರಿ ಕೊಡ್ತಾರೆ. ನನ್ನ ಜನರು ನನ್ನಿಂದ ದೂರ ಹೋಗಿದ್ದಾರೆ, ನನ್ನ ಜನರು ನನ್ನ ವಿರುದ್ಧ ದ್ರೋಹ ಎಸಗಿದ್ದಾರೆ, ಆದ ಕಾರಣ ಆ ಜನರಿಗೆ ನೀನು ತಿಳುವಳಿಕೆ ಕೊಡಬೇಕು, ಅವರನ್ನು ಆ ತಪ್ಪು ದಾರಿಯಿಂದ ವಾಪಸ್ ಕರ್ಕೊಂಡು ಬರಬೇಕು ಎಂಬುದಾಗಿ ದೇವರು ಯೆಶಾಯ ಪ್ರವಾದಿಗೆ ಹೇಳ್ತಾರೆ. ಪ್ರತ್ಯೇಕವಾಗಿ ಯೆಶಾಯ ಪ್ರವಾದಿಯ ಆರನೇ ಅಧ್ಯಾಯದಲ್ಲಿ ಆತನಿಗೆ ದೇವರ ಆ ಒಂದು ಕರೆ ಹೇಗೆ ಬಂತು ಎಂಬುದನ್ನು ನಾವಲ್ಲಿ ಸುಂದರವಾಗಿ ವಿವರಿಸಲಾಗಿದೆ, ಅದನ್ನು ನಾವು ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ದೇವರು ಯೆಶಾಯನೇ ಕರೆದು, ಯಾಕಂದರೆ ಯೆಶಾಯನ ಸಮಯದಲ್ಲಿ ಜನರೆಲ್ಲರೂ ನಿಜವಾದ ದೇವರನ್ನು ಬಿಟ್ಟು ಅನ್ ಅನ್ಯ ದೇವರ ಬಳಿಗೆ ಹೋಗ್ತಾ ಇದ್ರು. ಪ್ರತ್ಯೇಕವಾಗಿ ನಿಜವಾದ ದೇವರ ಆರಾಧನೆಯನ್ನು ಬಿಟ್ಟು ಬೇರೆ ಬೇರೆ ಬಾಲ್ ದೇವರ ಆರಾಧನೆಯನ್ನು ಮಾಡ್ತಾ ಇದ್ರು, ಬೊಂಬೆ ಪೂಜೆ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ದೇವರು ಯೆಶಾಯನನ್ನು ಆರಿಸ್ತಾರೆ, ಯೆಶಾಯನನ್ನು ಜನರಿಗೆ ಕಳಿಸ್ತಾರೆ. ಇಲ್ಲಿ ಯೆಶಾಯನಿಗಿರುವಂಥ ಉದ್ದೇಶ ಒಂದೇ, ನನ್ನ ಜನರು ನನಗೆ ದ್ರೋಹ ಬಗೆದಿದ್ದಾರೆ, ನನ್ನ ವಿರುದ್ಧ ಫಿತೂರಿ ಮಾಡ್ತಾ ಇದ್ದಾರೆ, ಆದ ಕಾರಣ ಆ ಜನರೆಲ್ಲರನ್ನು ವಾಪಸ್ ಕರ್ಕೊಂಡು ಬರಬೇಕು. ಅನ್ಯ ದೇವರನ್ನು ಆರಾಧಿಸುವವರನ್ನು ಬಿಟ್ಟು ನಿಜವಾದ ದೇವರನ್ನು, ಸರ್ವೇಶ್ವರನನ್ನು ಆರಾಧಿಸುವಂತ ಅವ ಆರಾಧಿಸುವಂತೆ ಅವರಿಗೆ ನೀನು ಪ್ರೋತ್ಸಾಹಿಸಬೇಕು, ಅವರಿಗೆ ನೀನು ಕರೆ ಕೊಡಬೇಕು ಎಂಬುದಾಗಿ ದೇವರು ಯೆಶಾಯನಿಗೆ ಕರೆ ಕೊಡ್ತಾರೆ. ಈ ಮುಖಾಂತರ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಮಗೊತ್ತು ಯೆಶಾಯ ಪ್ರವಾದಿ ಆ ಎಲ್ಲ ಜನರಿಗೆ ದೇವರ ವಾಕ್ಯವನ್ನು ತಿಳಿ ಹೇಳ್ತಾನೆ. ದೇವರು ತನಗೆ ಏನು ಹೇಳಿದ್ದು ಅದನ್ನು ಜನರಿಗೆ ಆತ ಹೇಳ್ತಾನೆ. ಆ ಮುಖಾಂತರ ಅನೇಕ ಜನರು ಪರಿವರ್ತನೆಗೊಳ್ತಾರೆ. ಆದರೆ ಮತ್ತೆ ಕೆಲವರು ಪರಿವರ್ತನೆಗೊಳ್ಳದೆ ಅವರ ಹಳೆಯ ಹಾದಿಯಲ್ಲಿ ನಡೀತಾ ಹೋಗ್ತಾರೆ. ಈ ಸಂದರ್ಭದಲ್ಲಿ ಯೆಶಾಯ ತನ್ನ ಕೆಲಸವನ್ನು ಚೆನ್ನಾಗಿ ನಿರ್ವಹಿಸ್ತಾನೆ, ತನಗೆ ದೇವರು ಕೊಟ್ಟಂಥ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸ್ತಾನೆ. ಮಾತ್ರವಲ್ಲ, ಅನೇಕರಿಗೆ ಆತ ಒಂದು ರೀತಿಯ ಪ್ರೇರಣೆ ಆಗ್ತಾನೆ. ಹೀಗೆ ಯೆಶಾಯ ಅನೇಕ ಪ್ರವಾದಿಗಳ ಪೈಕಿ ಒಬ್ಬ ಶ್ರೇಷ್ಠ ಪ್ರವಾದಿಯಾಗಿದ್ದಾನೆ. ಅಂದರೆ ಆತನಿಗೆ ಕಷ್ಟಗಳು ಬಂದಿಲ್ಲ, ದುಃಖಗಳು ಬಂದಿಲ್ಲ ಅಂತಲ್ಲ, ಆತನಿಗೆ ಕೂಡ ಕಷ್ಟಗಳು ಬಂತು. ಅನೇಕ ಬಾರಿ ಆತನ ಮಾತನ್ನು ಜನರು ನಿರಾಕರಿಸಿದ್ರು, ಅನೇಕ ಬಾರಿ ಆತನ ಮಾತನ್ನು ಒಪ್ಪಲಿಕ್ಕೆ ಜನರು ಹಿಂಜರಿದ್ರು. ಆದರೂ ದೇವರ ಆತನೊಡನೆ ಇದ್ದ ಇದ್ದ ಕಾರಣ, ದೇವರು ಯೆಶಾಯನೊಡನೆ ಇದ್ದ ಕಾರಣ ಆತನಿಗೆ ಆ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಸಹಿಸುವಂಥ ಶಕ್ತಿ ಆತನಿಗೆ ಸಿಕ್ಕಿತು. ಹಾಗೆಯೇ ಜೆರೆಮಿಯ ಪ್ರವಾದಿ, ಯೆಶಾಯ ಪ್ರವಾದಿಯ ನಂತರ ಜೆರೆಮಿಯ ಪ್ರವಾದಿಯ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ದೇವರು ಜೆರೆಮಿಯ ಪ್ರವಾದಿని ಕೂಡ ಒಂದು ವಿಶೇಷವಾದ ಜವಾಬ್ದಾರಿ ಕೊಡ್ತಾರೆ. ನಾನು ಏನು ಆಜ್ಞಾಪಿಸಿದ್ದೇನೋ ಅದರಂತೆ ಜನರು ನುಡಿಬೇಕು. ಅದೇ ದೇವರ ವಾಕ್ಯ ನಮ್ಮ ಜ ಜೆರೆಮಿಯ ಪ್ರವಾದಿಗೆ, ನಾನು ಏನು ಹೇಳ್ತೇನೋ ಅದನ್ನು ನೀನು ಜನರಿಗೆ ತಿಳಿಸಬೇಕು, ನನ್ನ ಮಾತಾಗಿ ನೀನು ಜನರ ಮಧ್ಯೆ ಹೋಗಬೇಕು, ನಾನು ಏನು ಹೇಳ್ತೇನೋ ಅದನ್ನೇ ನೀನು ಜನರಿಗೆ ತಿಳಿಸಬೇಕು ಎಂಬುದಾಗಿ ಇಲ್ಲಿ ದೇವರು ಜೆರೆಮಿಯ ಪ್ರವಾದಿಯ ಮುಖಾಂತರ ತಿಳಿ ಹೇಳ್ತಾರೆ. ಇಲ್ಲಿ ಕೂಡ ಹಾಗೇನೆ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಅನೇಕ ಜನರು ಜೆರೆಮಿಯನ ಪ್ರವಾದಿಯ ಮಾತನ್ನು ಕೇಳಲಿಕ್ಕೆ ಹಿಂಜರಿತಾರೆ, ಆತನನ್ನು ಆತನನ್ನು ಅಸಡ್ಡೆ ಮಾಡಿ ದೂರ ಮಾಡ್ತಾರೆ, ಆತನ ವಿರುದ್ಧ ಫಿತೂರಿ ಕೂಡ ಮಾಡ್ತಾರೆ. ಅನೇಕ ಬಾರಿ ರಾಜ ಕೂಡ ಜೆರೆಮಿಯ ಪ್ರವಾದಿಯನ್ನು ಕೊಲ್ಲುವಂಥ ಯೋಚನೆ ಮಾಡ್ತಾನೆ. ಆತನನ್ನು ನೀರಿಲ್ಲದ ಬಾವಿಗೆ ಇಳಿಸ್ತಾನೆ, ಆ ಬಾವಿಯಲ್ಲಿ ಕುಳಿತು ಸಾಯಲಿ ಎಂಬುದಾಗಿ ರಾಜ ಬಯಸ್ತಾನೆ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರು ತಾನು ಆರಿಸಿದಂಥ ವ್ಯಕ್ತಿಗಳ ಕೈ ಬಿಡೋಲ್ಲ. ಯಾರನ್ನೆಲ್ಲ ದೇವರು ಕರೆದಿದ್ದಾರೋ ಒಂದೊಂದು ಉದ್ದೇಶವನ್ನು ಇಟ್ಟುಕೊಂಡು ಆ ಪ್ರತಿಯೊಬ್ಬರನ್ನು ಕೂಡ ದೇವರು ಎಲ್ಲ ಸಂಕಷ್ಟಗಳಿಂದ ರಕ್ಷಿಸ್ತಾರೆ, ಅವರಿಗೆ ರಕ್ಷಣೆ ಕೊಡ್ತಾರೆ, ಅವರಿಗೆ ಭದ್ರತೆ ಒದಗಿಸ್ತಾರೆ ಎಂಬುದನ್ನು ಈ ಜೆರೆಮಿಯ ಪ್ರವಾದಿಯ ಮುಖಾಂತರ ನಾವು ನೋಡ್ಬೋದು. ಯಾಕಂದರೆ ಜೆರೆಮಿಯ ಪ್ರವಾದಿನಿ ಕೂಡ ಅನೇಕ ಕಷ್ಟಗಳು ಬಂದವು. ದೇವರ ವಾಕ್ಯ ಸಾರಬೇಕಾದ್ರೆ ಅನೇಕ ಜನರು ಆತನನ್ನು ಕೊಲ್ಲಿಕ್ಕೆ ಕಲ್ಲು ಬಿಸಾಡಿದರು, ಅಥವಾ ಆತನಿಗೆ ವಾಕ್ಯವನ್ನು ಬೋಧನೆ ಮಾಡಲಿಕ್ಕೆ ಸಹ ಹೇಳಿ ಬಿಡಲಿಲ್ಲ. ಆತನು ಬರೆದಂಥ ದೇವರ ವಾಕ್ಯದ ಪುಸ್ತಕವನ್ನೇ ಬೆಂಕಿಗೆ ಹಾಕಿದ್ರು. ಅಂದರೆ ಅನೇಕ ಅಡೆತಡೆಗಳ ಮಧ್ಯೆ, ಅನೇಕ ಕಷ್ಟಗಳ ಮಧ್ಯೆ ಕೂಡ ಜೆರೆಮಿಯ ಪ್ರವಾದಿ ದೇವರ ವಾಕ್ಯವನ್ನು ಸಾರಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಮಾತ್ರವಲ್ಲ, ಅದರಲ್ಲಿ ಆತ ಮುನ್ನ ಜಯ ಕೂಡ ಗಳಿಸ್ತಾನೆ. ಯಾಕಂದರೆ ದೇವರು ಜೆರೆಮಿಯ ಪ್ರವಾದಿಯೊಂದಿಗಿದ್ದರು, ಆದ ಕಾರಣ ಆತನಿಗೆ ಆ ಎಲ್ಲ ಕಷ್ಟಗಳನ್ನು ಸಹಿಸಲಿಕ್ಕೆ ಸಾಧ್ಯವಾಯಿತು. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾವು ಹೊಸ ಒಡಂಬಡಿಕೆ ಬರಬೇಕಾದ್ರೆ ದೇವರು ಪೇತ್ರನನ್ನು ಕರೀತಾರೆ. ಪೇತ್ರ ಮತ್ತು ಆಂದ್ರೇಯ ತನ್ನ ತಂದೆಯೊಂದಿಗೆ ಮೀನು ಹಿಡಿಯುವಂಥ ಕೆಲಸ, ಯಾಕಂದರೆ ಅವರು ಬೆಸ್ತರಾಗಿದ್ದರು, ಮೀನು ಹಿಡಿಯುವಂಥ ಕೆಲಸ ಮಾಡ್ತಿರ್ಬೇಕಾದ್ರೆ ಯೇಸು ಸ್ವಾಮಿ ಆ ದಾರಿಯಿಂದ ಹೋಗ್ತಿದ್ರು. ಆ ಗಲಿಲಾಯ ಸರೋವರದಲ್ಲಿ ಹೋಗ್ತಿರ್ಬೇಕಾದ್ರೆ ಯೇಸು ಸ್ವಾಮಿ ಅವರನ್ನು ಕರೀತಾರೆ, ಬನ್ನಿ ಮನುಷ್ಯರನ್ನು ಹಿಡಿಯುವಂಥ ವ್ಯಕ್ತಿಯನ್ನಾಗಿ ಮಾಡ್ತೇನೆ. ಅದೇ ಯೇಸು ಸ್ವಾಮಿ ಪೇತ್ರನಿಗೆ ಕೊಟ್ಟಂಥ ಒಂದು ಜವಾಬ್ದಾರಿ, ನಾನು ನಿನ್ನನ್ನು ಮನುಷ್ಯರನ್ನು ಹಿಡಿಯುವಂಥ ವ್ಯಕ್ತಿಯನ್ನಾಗಿ ಮಾಡ್ತೇನೆ. ಇಷ್ಟವರೆಗೆ ನೀನು ಮೀನು ಹಿಡಿತಿದ್ಯಾ, ಇಷ್ಟವರೆಗೆ ನೀನು ಅನೇಕ ಜನರಿಗೆ ಮೀನು ಹಿಡಿದು ಮಾರ್ತಾ ಇದ್ದೀಯಾ, ಇನ್ನು ಮುಂದೆ ಆ ಕೆಲಸ ಬಿಟ್ಟು ಬಿಡು, ನಾನು ನಿನಗೆ ಹೊಸ ಒಂದು ಜವಾಬ್ದಾರಿಯನ್ನು ಕೊಡ್ತೇನೆ, ಮೀನು ಹಿಡಿಯುವಂಥ ಒಂದು ಕೆಲಸವನ್ನು ಬಿಟ್ಟು ಮನುಷ್ಯರನ್ನು ಹಿಡಿಯುವಂಥ ವ್ಯಕ್ತಿಯನ್ನಾಗಿ ಮಾಡು. ಅಂದರೆ ಮನುಷ್ಯರಿಗೆ ಶುಭ ಸಂದೇಶವನ್ನು ಸಾರುವಂಥ ವ್ಯಕ್ತಿ ನೀನು ಆಗು ಎಂಬುದಾಗಿ ಯೇಸು ಸ್ವಾಮಿ ಇಲ್ಲಿ ಪೇತ್ರನನ್ನು ಕರೀತಾರೆ. ನಮಗೊತ್ತು, ಪೇತ್ರ ದೇವರ ಶಿಷ್ಯನಾಗಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಕೂಡ ಪವಿತ್ರಾತ್ಮರ ಆಗಮನ ನಂತರ ಒಂದು ಶಕ್ತಿ ಭರಿತ ವ್ಯಕ್ತಿಯಾಗಿ ಅನೇಕ ಜನರಿಗೆ ಶುಭ ಸಂದೇಶವನ್ನು ಸಾರ್ತಾನೆ. ಆರಂಭದಲ್ಲಿ ಆತನು ಕೂಡ ಅಲ್ಪ ವಿಶ್ವಾಸಿಯಾಗಿ, ಕಡಿಮೆ ವಿಶ್ವಾಸವುಳ್ಳವನಾಗಿ ಯೇಸು ಸ್ವಾಮಿಯೊಂದಿಗಿದ್ದರೂ ಪವಿತ್ರಾತ್ಮನ ಆಗಮನದ ನಂತರ ಆತ ಒಬ್ಬ ಶಕ್ತಿಯುತ ವ್ಯಕ್ತಿಯಾಗ್ತಾನೆ. ರಾಜನ ಮುಂದೆ, ಅನೇಕ ಧರ್ಮಶಾಸ್ತ್ರಿಗಳ ಮುಂದೆ, ನಾಯಕರ ಮುಂದೆ ಆತ ಧೈರ್ಯವಾಗಿ ಶುಭ ಸಂದೇಶವನ್ನು ಪ್ರಸಾರ ಮಾಡುವಂಥ ವ್ಯಕ್ತಿ ಆತ ಆಗ್ತಾನೆ. ಯಾಕಂದರೆ ಯೇಸು ಸ್ವಾಮಿ ಅವನ ಸಂಗಡ ಇದ್ರು. ಅವನೆಲ್ಲ ಕಷ್ಟ ದುಃಖ ಸಮಸ್ಯೆಗಳಲ್ಲಿ ಯೇಸು ಸ್ವಾಮಿ ಪೇತ್ರನೊಂದಿಗಿದ್ದು, ಪವಿತ್ರಾತ್ಮರು ಪೇತ್ರನೊಂದಿಗಿದ್ದು ಅವನಿಗೆ ಧೈರ್ಯವನ್ನು ಕೊಡ್ತಿದ್ರು ಎಂಬುದಾಗಿ ಈ ಒಂದು ಘಟನೆ ಮುಖಾಂತರ ನಾವು ನೋಡ್ತಾ ಇದ್ದೇವೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರು ಬೇರೆ ಬೇರೆ ವ್ಯಕ್ತಿಗಳನ್ನು ಆರಿಸಿದ್ರು ಎಂಬುದಾಗಿ ನಾನು ಹೇಳ್ತೇನೆ. ಸ್ನಾನಿಕ ಯೋಹಾನ ಕೂಡ ಒಬ್ಬ. ಯೇಸು ಸ್ವಾಮಿ ಹುಟ್ಟುವುದಕ್ಕಿಂತ ಮುಂಚೆನೆ, ನಿನ್ನೆ ತಾನೇ ನಾವು ಯೇಸು ಸ್ವಾಮಿಯ ಹಬ್ಬವನ್ನು ಆಚರಣೆ ಮಾಡಿದೆವು, ಸ್ನಾನಿಕ ಯೋಹಾನನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದೆವು. ಹೀಗೆ ಸ್ನಾನಿಕ ಯೋಹಾನನಿಗೆ ಕೂಡ ಒಂದು ಉದ್ದೇಶ ಇತ್ತು, ಒಂದು ಜವಾಬ್ದಾರಿ ಇತ್ತು. ಅದೇನೆಂದರೆ ಯೇಸು ಸ್ವಾಮಿಯ ಹಾದಿಯನ್ನು ಸುಗಮಗೊಳಿಸುವಂಥದ್ದು. ಇನ್ನು ಕೆಲವೇ ಸಂದರ್ಭ ಸಮಯದಲ್ಲಿ ಯೇಸು ಸ್ವಾಮಿ ಧರೆಗೆ ಬರ್ತಾರೆ. ಆ ಯೇಸು ಸ್ವಾಮಿಯ ಹಾದಿಯನ್ನು ನೀನು ಸುಲಭಗೊಳಿಸಬೇಕು, ಸುಗಮಗೊಳಿಸಬೇಕು ಎಂಬುದಾಗಿ ದೇವರು ಸ್ನಾನಿಕ ಯೋಹಾನನನ್ನು ಯೇಸು ಸ್ವಾಮಿಯ ಮುಂಚೆನೇ ಈ ಧರೆಗೆ ಕಳಿಸ್ತಾರೆ.
ಯೇಸು ಸ್ವಾಮಿ ಬಗ್ಗೆ ಜನರಿಗೆ ಪರಿಚಯ ಮಾಡಿಕೊಡ್ಲಿಕ್ಕೆ, ಯೇಸು ಸ್ವಾಮಿಗೆ ದೀಕ್ಷಾಸ್ನಾನ ಕೊಡಲಿಕ್ಕೆ, ಯೇಸು ಸ್ವಾಮಿ ದೇವರ ಪುತ್ರ ಎಂಬ ಸತ್ಯವನ್ನು ಜನರಿಗೆ ತಿಳಿಸಿ ಹೇಳಲಿಕ್ಕೆ ದೇವರು ಸ್ನಾನಿಕ ಯೋಹಾನನ್ನು ಈ ಧರೆಗೆ ಕಳಿಸ್ತಾರೆ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರು ಆರಿಸಿದಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಂದೊಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಧರೆಗೆ ಬಂದರು ಎಂಬುದಾಗಿ ನಾವು ತಿಳಿದೆವು. ಪ್ರತ್ಯೇಕವಾಗಿ ನಾನೀಗ ಈಗಾಗಲೇ ಓದಿದಂಥ ಆ ದೇವರ ವಾಕ್ಯದಲ್ಲಿ ಕೂಡ ಯೇಸು ಸ್ವಾಮಿ ಪೌಲನನ್ನು ಆರಿಸುವಂಥ ಒಂದು ಸುಂದರವಾದ ಘಟನೆಯನ್ನು ನಾವು ಕೇಳಿದೆವು. ನಮಗೊತ್ತು, ಸೌಲ ಒಬ್ಬ ಕ್ರಿಸ್ತರನ್ನು ಶೋಷಿಸುವಂಥ ವ್ಯಕ್ತಿಯಾಗಿ ಕ್ರಿಸ್ತರನ್ನು ಕೊಲ್ಲಬೇಕು ಎಂಬುದಾಗಿ ದಮಸ್ಕಸ್ಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಆತನಿಗೆ ಯೇಸು ಸ್ವಾಮಿಯ ದರ್ಶನವಾಗುತ್ತೆ. ಈ ದರ್ಶನದಲ್ಲಿ ಆತ ತನ್ನ ಕಣ್ಣುಗಳ ದೃಷ್ಟಿಯನ್ನು ಕಳೆದುಕೊಳ್ತಾನೆ. ಆನಂತರ ಯೇಸು ಸ್ವಾಮಿ ಅನನೀಯ ಮುಖಾಂತರ ಸೌಲನಿಗೆ ದೃಷ್ಟಿ ಕೊಡ್ತಾರೆ. ಈ ಸಮಯದಲ್ಲಿ ಸೌಲ ಪೌಲನಾಗಿ ಪರಿವರ್ತನೆಗೊಳ್ತಾನೆ. ಮಾತ್ರವಲ್ಲ, ಯೇಸು ಸ್ವಾಮಿ ಅವನಿಗೊಂದು ಜವಾಬ್ದಾರಿ ಕೊಡ್ತಾರೆ. ಆತ ರಾಜರಿಗೂ ಅನ್ಯ ಧರ್ಮದವರಿಗೂ ಅರಸರಿಗೂ ನನ್ನ ಸಂದೇಶವನ್ನು ಪ್ರಸಾರ ಮಾಡಲಿಕ್ಕೆ ನಾನು ಆತನನ್ನು ಆರಿಸಿದ್ದೇನೆ. ಅನಾನ್ಯ ಹೇಳ್ತಾನೆ. ಯಾಕಂದ್ರೆ ಅನಾನ್ಯನಿಗೆ ಸೌಲನ ಬಗ್ಗೆ ಗೊತ್ತಿತ್ತು. ಆತ ಕ್ರಿಸ್ತರನ್ನು ಕೊಲ್ತಾ ಇದ್ದ, ಕ್ರೈಸ್ತ ಭಕ್ತರನ್ನು ನಾಶಪಡಿಸ್ತಾ ಇದ್ದ, ಎಲ್ಲರನ್ನು ಆತ ನಾಶಪಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಈ ಧರೆಗೆ, ಅದಕ್ಕಾಗಿ ಜೆರುಸಲೇಮಿಗೆ ಬರ್ತಾ ಇದ್ದಾನೆ ಎಂಬುದಾಗಿ ಅನಾನಿಗೆ ಗೊತ್ತಿತ್ತು. ಅದಕ್ಕಾಗಿ ಯೇಸು ಸ್ವಾಮಿಗೆ ಅನಾನ್ಯ ಹೇಳ್ತಾನೆ, ಸ್ವಾಮಿ ಆತನನ್ನು ರಕ್ಷಿಸುವುದು ಬೇಡ, ಆತನನ್ನು ಗುಣಪಡಿಸುವುದು ಬೇಡ, ಯಾಕಂದ್ರೆ ಆತ ನಮ್ಮೆಲ್ಲರಿಗೆ ಶೋಷಣೆ ಕೊಡ್ತಾ ಇದ್ದಾನೆ, ದುಃಖ ಕೊಡ್ತಾ ಇದ್ದಾನೆ. ಆದ ಕಾರಣ ಆತನಿಗೆ ದೃಷ್ಟಿ ಬರುವಂತೆ ಮಾಡೋದು ಬೇಡ ಎಂಬುದಾಗಿ ಅನನ್ಯ ಹೇಳಿದಾಗ ಯೇಸು ಸ್ವಾಮಿ ಹೇಳ್ತಾನೆ, ಇಲ್ಲ ಇಲ್ಲ, ಹಾಗೆ ಮಾಡಬೇಡ, ಆತ ಎಲ್ಲ ಜನರ ಬಳಿಗೆ ಹೋಗಬೇಕು, ಪ್ರತ್ಯೇಕವಾಗಿ ಅನ್ಯ ಧರ್ಮದವರ ಬಳಿಗೆ ಹೋಗಬೇಕು, ಅಲ್ಲಿದ್ದಂಥ ಜನರಿಗೆ ನನ್ನ ನಾಮವನ್ನು ಆತ ಪ್ರಕಟಪಡಿಸಬೇಕು, ರಾಜರ ಎದುರಿಗೆ ಹೋಗಬೇಕು, ಅವರಿಗೆ ನನ್ನ ಹೆಸರನ್ನು ಪ್ರಕಟಪಡಿಸಬೇಕು, ಅದೇ ನನ್ನ ಉದ್ದೇಶ. ಅದಕ್ಕೆ ನೀನೀಗ ಅನಾನ್ಯನೇ, ನೀನೀಗ ಹೋಗು, ಸೌಲನ ಬಳಿ ಹೋಗು, ಆತನ ಮೇಲೆ ಪ್ರಾರ್ಥನೆ ಮಾಡು, ಆತನಿಗೆ ದೃಷ್ಟಿ ಬರುತ್ತೆ. ಆನಂತರ ಆತ ದೀಕ್ಷಾಸ್ನಾನ ಪಡೆದು ಅನೇಕ ಜನರಿಗೆ, ಅನ್ಯ ಧರ್ಮದವರಿಗೆ ಶುಭ ಸಂದೇಶ ಪ್ರಸಾರ ಮಾಡ್ತಾನೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿ ಎರಡು ಸಾವಿರ ವರ್ಷಗಳ ಹಿಂದೆಯೇ ಈ ಒಂದು ಸಂದೇಶವನ್ನು ಕೊಟ್ಟಿದ್ರು. ಪ್ರಪಂಚದ ಮೂಲೆ ಮೂಲೆಗೂ ಹೋಗಿರಿ, ಪ್ರ ಎಲ್ಲ ಜನರಿಗೆ, ಎಲ್ಲ ಸೃಷ್ಟಿಗೆ ಶುಭ ಸಂದೇಶ ಪ್ರಸಾರ ಮಾಡ್ರಿ. ನಾವು ಕೇವಲ ಕ್ರೈಸ್ತರಿಗೆ ಮಾತ್ರ ಶುಭ ಸಂದೇಶ ಪ್ರಸಾರ ಮಾಡ್ತೇವೆ, ಆದರೆ ಸೌಲನಾಗಿದ್ದ ಪೌಲನು ಕೇವಲ ಕ್ರೈಸ್ತರಿಗೆ ಮಾತ್ರವಲ್ಲ, ಅನ್ಯ ಧರ್ಮದವರಿಗೆ ಕೂಡ ಶುಭ ಸಂದೇಶ ಸಾರಿ ಅನೇಕ ಜನರಿಗೆ ಯೇಸು ಸ್ವಾಮಿಯ ಶುಭ ಸಂದೇಶವನ್ನು ಪ್ರಸಾರ ಮಾಡಿದ್ದಾನೆ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನನ್ನನ್ನೊಬ್ಬ ಕ್ರೈಸ್ತನಾಗಿ ದೇವರು ಮಾಡಿದ್ದಾರೆ. ಕ್ರೈಸ್ತನಾಗಿ ನಾನು ದೀಕ್ಷಾಸ್ನಾನ ಪಡೆದಿದ್ದೇನೆ. ಆದರೆ ನನ್ನ ಉದ್ದೇಶ ಏನು, ನನ್ನ ಜವಾಬ್ದಾರಿ ಏನು? ನಾನು ಈಗಾಗಲೇ ಹೇಳಿದೆ, ಅಬ್ರಾಮ, ಮೋಶೆ, ಜೋಶ್ವಾ, ಯೆಶಾಯ, ಜೆರೆಮಾಯ ಅನೇಕ ಜನರ ಬಗ್ಗೆ ಹೇಳಿದೆ.
ಸ್ನಾನಿಕ ಯೋಹಾನ, ಪೇತ್ರನ ಬಗ್ಗೆ ಕೂಡ ನಾನು ಹೇಳಿದೆ. ಇವರೆಲ್ಲರೂ ಕೂಡ ತಮ್ಮ ಕೊಟ್ಟಂಥ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಿದ್ರು. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಾನು ಕೂಡ ಒಬ್ಬ ಕ್ರೈಸ್ತನಾಗಿ ನನಗೂ ಕೂಡ ದೇವರೊಂದು ವಿಶೇಷವಾದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನನ್ನಲ್ಲಿ ಕೂಡ ಒಂದು ಉದ್ದೇಶವನ್ನಿಟ್ಟು ನನ್ನನ್ನು ಈ ದಾರಿಗೆ ಕಳಿಸಿದ್ದಾರೆ. ಆದ ಕಾರಣ ನನಗೆ ಸಿಕ್ಕಿದಂಥ ಈ ಒಂದು ಜವಾಬ್ದಾರಿಯನ್ನು, ನನಗೆ ಸಿಕ್ಕಿದಂಥ ಈ ಕೆಲಸವನ್ನು ಚೆನ್ನಾಗಿ ನಿರ್ವಹಿಸಲಿಕ್ಕೆ ಪ್ರಭು ಯೇಸು ಸ್ವಾಮಿ ಆಶೀರ್ವಾದ ಖಂಡಿತವಾಗಿ ಅಗತ್ಯ. ಆದ ಕಾರಣ ನನಗೆ ಒಂದು ಕುಟುಂಬದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ, ಆದರ್ಶ ವ್ಯಕ್ತಿಯಾಗಿ, ಎಲ್ಲರಿಗೆ ಮೆಚ್ಚುಗೆ ಆಗುವಂಥ ಒಂದು ಒಳ್ಳೆಯ ವ್ಯಕ್ತಿಯಾಗಲಿಕ್ಕೆ ಪ್ರಭು ಯೇಸು ಸ್ವಾಮಿ ನನಗೆ ಕರೆ ನೀಡಿದ್ದಾರೆ. ಆದ ಕಾರಣ ನನ್ನ ಕುಟುಂಬದಲ್ಲಿ ಸಂತೋಷದಿಂದ, ಪ್ರೀತಿಯಿಂದ ಜೀವಿಸಿ ಎಲ್ಲರನ್ನು ಕ್ಷಮಿಸಲು ಬೇಕಾದಂಥ ಒಳ್ಳೆಯ ಮನೋಭಾವನೆಯನ್ನು ಆ ಪ್ರಭು ಯೇಸು ಸ್ವಾಮಿ ನನಗೆ ಕೊಡಲಿ ಎಂಬುದಾಗಿ ಈ ವೇಳೆಯಲ್ಲಿ ನಾವು ಪ್ರಾರ್ಥಿಸೋಣ. ಪ್ರಭು ಯೇಸು ಸ್ವಾಮಿಯಲ್ಲಿ ಧ್ಯಾನಿಸೋಣ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ನಮ್ಮನ್ನು ಅತಿಯಾಗಿ ಪ್ರೀತಿಸುವ ತಂದೆಯಾದ ದೇವರೇ, ನಾವು ನಿಮ್ಮ ಪ್ರೀತಿಯ ಮಕ್ಕಳು ಈ ಒಟ್ಟು ಸೇರಿದ್ದೇವೆ. ನಮ್ಮ ಮೇಲೆ ನೀವು ಸುರಿಸಿದ ಎಲ್ಲ ಕೃಪಾ ಆಶೀರ್ವಾದಗಳಿಗೆ ನಾವು ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸಿರ್ಬೇಕಾದ್ರೆ, ನಿಮ್ಮ ವಾಕ್ಯವನ್ನು ಆಲಿಸಿದಂಥ ನಾವು ಆ ವಾಕ್ಯದ ಪ್ರಕಾರ ಜೀವಿಸಲು, ನಮ್ಮ ಕುಟುಂಬದಲ್ಲಿ ಶಾಂತಿ, ಪ್ರೀತಿ, ಸಮಾಧಾನಕ್ಕಾಗಿ ದುಡಿಯಲು ಬೇಕಾದಂಥ ಕೃಪೆಗಳನ್ನು ನಮಗೆ ನೀಡಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.